कल रात ही मैं जापान और चीन की यात्रा करके वापस लौटा हूं। आप गया था इसकी ताली बजा रहे हो कि आया हूं इसकी ताली बजा रहे हो?
ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಅಂದರೆ 2025 ಆಗಸ್ಟ್ 31ನೇ ತಾರೀಕಿನಿಂದ ಸೆಪ್ಟೆಂಬರ್ 1ನೇ ತಾರೀಕಿನವರೆಗೆ ಚೀನಾದಲ್ಲಿ ನಡೆದಿದ್ದ SCO ಶೃಂಗಸಭೆಯಲ್ಲಿ ಭಾಗವಹಿಸಿ ಬಂದಿದ್ದ ಪ್ರಧಾನಿ ಮೋದಿಯವರು ಸೆಪ್ಟೆಂಬರ್ 2ನೇ ತಾರೀಕಿನಂದು ದೆಹಲಿಯಲ್ಲಿ ನಡೆದಿದ್ದ ಸೆಮಿಕಾನ್ ಇಂಡಿಯಾ ಸಮ್ಮೇಳನದಲ್ಲಿ ಭಾಗವಹಿಸಿದರು ಹಾಗೂ ಅದರಲ್ಲಿ ಭಾರತ ವಿಕ್ರಮ್ 3201 ಎನ್ನುವ ಸೆಮಿಕಂಡಕ್ಟರ್ ಪ್ರೊಸೆಸರ್ ಅನ್ನು ಬಿಡುಗಡೆಗೊಳಿಸಿ ಅತ್ಯಂತ ಸಂಕೀರ್ಣವಾಗಿದ್ದ ಸೆಮಿಕಂಡಕ್ಟರ್ ಚಿಪ್ ತಂತ್ರಜ್ಞಾನದಲ್ಲಿ ಹೊಸ ಮೈಲಿಗಲ್ಲನ್ನು ಸ್ಥಾಪಿಸಿತ್ತು. ಆ ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದ ಮೋದಿ ಅವರು ಅಲ್ಲಿ ನೆರೆದಿದ್ದವರು ಚಪ್ಪಾಳೆ ತಟ್ತಾ ಇದ್ದ ಸಂದರ್ಭದಲ್ಲಿ ಮೋದಿ ಅವರು ಪ್ರಶ್ನೆಯೊಂದನ್ನು ಕೇಳ್ತಾರೆ. ನಾನು SCO ಶೃಂಗಸಭೆಯಲ್ಲಿ ಭಾಗವಹಿಸಲು ಚೀನಾಕ್ಕೆ ಹೋಗಿದ್ದಕ್ಕೆ ಚಪ್ಪಾಳೆ ತಟ್ತಾ ಇದ್ದೀರಾ, ಇಲ್ಲವೇ ಚೀನಾದಿಂದ ಸುರಕ್ಷಿತವಾಗಿ ಭಾರತಕ್ಕೆ ಹಿಂತಿರುಗಿ ಬಂದಿದ್ದಕ್ಕೆ ಚಪ್ಪಾಳೆ ತಟ್ತಾ ಇದ್ದೀರಾ ಅಂತ ಗಂಭೀರವಾಗಿಯೇ ಕೇಳಿದರು. ಅವರ ಧ್ವನಿಯಲ್ಲಿ ಗಡಸಿತ್ತು, ಮುಖದಲ್ಲಿ ಗಂಭೀರತೆ ಇತ್ತು. ಅದು ಆ ಸಮಯದಲ್ಲಿ ಮೋದಿಯವರು ಏಕೆ ಕೇಳಿದರು ಎನ್ನುವುದು ಯಾರಿಗೂ ಅರ್ಥವಾಗಿರಲಿಲ್ಲ. ಬಹುಶಃ ಅರ್ಥವಾಗುವವರಿಗೆ ಅದು ಅರ್ಥವಾಗಿದ್ದಿರಬಹುದು. ಹಾಗೂ ಆ ವೇದಿಕೆಯಿಂದಲೇ ಮೋದಿಯವರು ದೇಶದಲ್ಲಿದ್ದು ತನ್ನ ವಿರುದ್ಧ ಷಡ್ಯಂತ್ರ ನಡೆಸುತ್ತಿರುವವರಿಗೆ ಹಾಗೂ ಜಗತ್ತಿಗೆ ಕಠಿಣ ಸಂದೇಶವನ್ನು ರವಾನಿಸಿದರು. ಆದರೆ ಆ ಸಮಯದಲ್ಲಿ ದೇಶಕ್ಕೆ ಅವರ ಮಾತಿನ ನಿಗೂಢತೆಯ ಬಗ್ಗೆ ಅರ್ಥವಾಗಿರಲಿಲ್ಲ ಮತ್ತು ಅದರ ಕುರಿತು ಜನಸಾಮಾನ್ಯರು ಸಹ ಹೆಚ್ಚು ತಲೆಕೆಡಿಸಿಕೊಳ್ಳುವುದಕ್ಕೆ ಹೋಗಿರಲಿಲ್ಲ. ಆದರೆ ಈಗ ಒಂದೊಂದೇ ವಿಷಯಗಳು ಹೊರಬರ್ತಾ ಇವೆ. ಅತ್ತ ಕಡೆ ಆಗಸ್ಟ್ 31ರಂದು ಚೀನಾದಲ್ಲಿ SCO ಶೃಂಗಸಭೆಯಲ್ಲಿ ಭಾಗವಹಿಸಿ ಮೋದಿಯವರು ಮಾತನಾಡ್ತಾ ಇದ್ರೆ, ಅದೇ ದಿನ ಬಾಂಗ್ಲಾದೇಶದ ಢಾಕಾದಲ್ಲಿರುವ ಪ್ರತಿಷ್ಠಿತ ವೆಸ್ಟಿನ್ ಎನ್ನುವ ಹೋಟೆಲ್ ಒಂದರಲ್ಲಿ ಅಮೆರಿಕದ ಸ್ಪೆಷಲ್ ಫೋರ್ಸ್ಗೆ ಸಂಬಂಧಪಟ್ಟ ಅಧಿಕಾರಿಯಾಗಿದ್ದ ಟೆರೆನ್ಸ್ ಜಾಕ್ಸನ್ ಎನ್ನುವ ವ್ಯಕ್ತಿಯ ನಿಗೂಢ ಸಾವಾಗಿತ್ತು. ಮಾಹಿತಿಗಳ ಪ್ರಕಾರ ಕರ್ನಲ್ ಜಾಕ್ಸನ್ ಅವರನ್ನು ಸೆಂಟ್ ಮಾರ್ಟಿನ್ ದ್ವೀಪದಲ್ಲಿ ಬಾಂಗ್ಲಾ ಸೇನೆಗೆ ತರಬೇತಿ ನೀಡಲು ನಿಯೋಜಿಸಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಅಂದರೆ ಮಾರನೇ ದಿನ ಸೆಪ್ಟೆಂಬರ್ 31ರಂದು SCO ಶೃಂಗಸಭೆ ಮುಗಿದ ಬಳಿಕ ಪ್ರಧಾನಿ ಮೋದಿ ಮತ್ತು ರಷ್ಯಾದ ಅಧ್ಯಕ್ಷ ಪುಟಿನ್ ರವರ ಮಧ್ಯೆ ಅನ್ಪ್ಲಾನ್ಡ್ ಭೇಟಿಯಾಗಿರುತ್ತೆ. ಅಂದರೆ ಪುಟಿನ್ ರವರ ಕಾರಿನಲ್ಲಿ ಖಾಸಗಿಯಾಗಿ ಪುಟಿನ್ ಮತ್ತು ಮೋದಿಯವರು ಸುಮಾರು 45 ನಿಮಿಷಗಳ ಕಾಲ ಮಾತುಕತೆ ನಡೆಸಿದರು. ಹಾಗೂ ಈ ಭೇಟಿ ಪೂರ್ವ ನಿರ್ಧರಿತವಾಗಿರಲಿಲ್ಲ. ಹಾಗೂ ಮೋದಿ ಮತ್ತು ಪುಟಿನ್ ರವರು ಖಾಸಗಿಯಾಗಿ ಕಾರಿನಲ್ಲಿ ಕುಳಿತು ಮಾತನಾಡ್ತಾ ಇದ್ದಿದ್ದು ಇಡೀ ಜಗತ್ತಿನಲ್ಲಿ ಕುತೂಹಲಕ್ಕೆ ಕಾರಣವಾಗಿತ್ತು. ಕಾರಣ, ಇದೇ ದಿನ ಅಮೆರಿಕದ ಅಧಿಕಾರಿ ಟೆರೆನ್ಸ್ ಜಾಕ್ಸನ್ ನಿಗೂಢವಾಗಿ ಮೃತಪಟ್ಟಿದ್ರು. ಅದರ ಕುರಿತು ಒಂದೊಂದೇ ವಿಷಯಗಳು ಈಗ ಆಚೆ ಬರ್ತಾ ಇವೆ. ಪ್ರಧಾನಿ ಮೋದಿಯವರ ಹತ್ಯೆಗೆ ಅಮೆರಿಕದ CIA ಯೋಜನೆಯನ್ನು ರೂಪಿಸಿತ್ತು ಹಾಗೂ ಅದು ವಿಫಲವಾಯಿತು ಎನ್ನುವ ಊಹಾಪೋಹಗಳು ಇದೀಗ ಎಲ್ಲೆಡೆ ಹರಿದಾಡ್ತಾ ಇವೆ. ಏಕೆಂದರೆ ಇದುವರೆಗೂ ಅಮೆರಿಕ ಜಗತ್ತಿನ ಯಾವುದೇ ದೇಶಗಳಾದರೂ ಸರಿ, ಆ ದೇಶ ತನ್ನ ಮಾತನ್ನು ಕೇಳದಿದ್ದರೆ ಅಂತಹ ದೇಶವನ್ನು ಕೆಡವಲು ಸಂಚು ರೂಪಿಸಿ ಅಲ್ಲಿನ ಸರ್ಕಾರವನ್ನು ಬದಲಿಸಿದೆ, ಇಲ್ಲವೇ ಅಲ್ಲಿ ಅಧಿಕಾರ ನಡೆಸುತ್ತಿದ್ದವರ ಹತ್ಯೆಯನ್ನು ಮಾಡಿದೆ. ಅಂತಹದ್ದೇ ಪ್ರಯತ್ನವನ್ನು ದಶಕಗಳಿಂದ ಭಾರತದ ವಿರುದ್ಧ ನಡೆಸುತ್ತಲೇ ಬಂದಿದೆ ಹಾಗೂ ಅದು ಈಗಲೂ ನಡೆಯುತ್ತಿದ್ದು, ದೇಶದಲ್ಲಿ ಅರಾಜಕತೆ ಮೂಡಿಸಲು ದೆಹಲಿ ಗಡಿಯಲ್ಲಿ ನಡೆದಿದ್ದ ಪಂಜಾಬಿನ ನಕಲಿ ರೈತರ ಹೋರಾಟವಾಗಿರಬಹುದು, ಇಲ್ಲವೇ ಇತ್ತೀಚೆಗೆ ಮಣಿಪುರದಲ್ಲಿ ನಡೆಯುತ್ತಿದ್ದ ಹಿಂಸಾಚಾರಗಳು ಅಮೆರಿಕ ಪ್ರೇರಿತವಾಗಿರುವುದು ರಹಸ್ಯವಾಗಿ ಏನೂ ಉಳಿದಿಲ್ಲ. ಬಾಂಗ್ಲಾ ಮತ್ತು ಮಯನ್ಮಾರ್ ಭಾಗದಲ್ಲಿ ಪ್ರತ್ಯೇಕ ಕ್ರಿಶ್ಚಿಯನ್ ದೇಶವನ್ನು ರಚಿಸಬೇಕೆಂಬ ಅಮೆರಿಕದ ಪ್ರಯತ್ನ ಅದೇ ಸಮಯದಲ್ಲಿ ಬಹಿರಂಗಗೊಂಡಿತ್ತು. ಅದರ ಬಳಿಕ ಬಾಂಗ್ಲಾದೇಶದಲ್ಲಿ ಗಲಭೆಗಳು ನಡೆದು ಅಂದಿನ ಭಾರತದ ಪರವಾಗಿದ್ದ ಶೇಖ್ ಹಸೀನಾರವರ ಸರ್ಕಾರವನ್ನು ಕೆಡವಿ ಮೊಹಮ್ಮದ್ ಯೂನಸ್ ಎಂಬ ಯೂಸ್ಲೆಸ್ ವ್ಯಕ್ತಿಯನ್ನು ಅಮೆರಿಕ ಅಲ್ಲಿನ ಪ್ರಧಾನಿಯನ್ನಾಗಿ ಮಾಡಿತ್ತು. ಆ ಬಳಿಕ ನೇಪಾಳದಲ್ಲಿ ದಂಗೆಗಳಾದವು. ಅಲ್ಲಿನ ಸರ್ಕಾರ ಬಿದ್ದು ಈಗ ಅಲ್ಲಿ ಹೊಸ ಸರ್ಕಾರದ ಸ್ಥಾಪನೆಗೆ ಪ್ರಯತ್ನಗಳು ನಡೆಯುತ್ತಿವೆ. ಅದರಂತೆ ಭಾರತದಲ್ಲಿಯೂ ಗಲಭೆಗಳನ್ನು ಸೃಷ್ಟಿಸಿ ಭಾರತದಲ್ಲಿ ಅರಾಜಕತೆಯನ್ನು ಉಂಟು ಮಾಡಿ ಇಲ್ಲಿನ ಸರ್ಕಾರವನ್ನು ಬದಲಿಸಿ ಅಮೆರಿಕದ ಮಾತನ್ನು ಕೇಳುವಂಥ ಸರ್ಕಾರವನ್ನು ರಚಿಸುವುದು ಅಮೆರಿಕದ ಯೋಜನೆಯಾಗಿತ್ತು. ಅದಕ್ಕಾಗಿ ಇಲ್ಲಿದ್ದವರು ಸಹ ಕೈಜೋಡಿಸಿದ್ದರು ಎನ್ನುವುದು ರಹಸ್ಯವಾಗಿ ಏನೋ ಈಗ ಉಳಿದಿಲ್ಲ. ಅದು ಕೊನೆಗೆ ಮೋದಿಯವರ ಹತ್ಯೆ ನಡೆಸುವ ಹಂತಕ್ಕೂ ಸಹ ಬಂದು ನಿಂತಿದೆ. ಕಳೆದ 7-8 ತಿಂಗಳುಗಳಲ್ಲಿ ಪದೇ ಪದೇ ಬಾಂಗ್ಲಾದೇಶಕ್ಕೆ ಭೇಟಿ ನೀಡ್ತಾ ಇದ್ದ ಅಮೆರಿಕದ ನಿಯೋಗಗಳು ಮತ್ತು ಅಮೆರಿಕದ ಅಂಬಾಸಿಡರ್ ಪೀಟರ್ ಹಾಸ್ ಮತ್ತು ಅಮೆರಿಕದ ಸ್ಪೆಷಲ್ ಫೋರ್ಸ್ನ ಅಧಿಕಾರಿ ಕರ್ನಲ್ ಟೆರೆಸ್ ಜಾಕ್ಸನ್ ಬಾಂಗ್ಲಾದೇಶದಲ್ಲಿ ನಡೆಸುತ್ತಿದ್ದ ಚಟುವಟಿಕೆಗಳ ಮೇಲೆ ಭಾರತದ ಗುಪ್ತಚರ ಸಂಸ್ಥೆ ಕಣ್ಣಿಟ್ಟಿತ್ತು. ಕೇವಲ ಭಾರತದ ಇಂಟೆಲಿಜೆನ್ಸ್ ಮಾತ್ರ ಅಲ್ಲ, ರಷ್ಯಾ ಮತ್ತು ಚೀನಾದ ಇಂಟೆಲಿಜೆನ್ಸ್ಗಳಿಗೂ ಸಹ ಮಾಹಿತಿ ತಿಳಿದಿತ್ತು. ಬಾಂಗ್ಲಾದೇಶದಲ್ಲಿ ಬಂಡವಾಳ ಹೂಡುವ ನೆಪದಲ್ಲಿ, ಅಂದರೆ ಬಿಸ್ನೆಸ್ ಮನ್ಗಳ ವೇಷದಲ್ಲಿ ಬಾಂಗ್ಲಾದೇಶಕ್ಕೆ ಬಂದಿಳಿದಿದ್ದ ಸಿಐಎನ ಅಂಡರ್ ಕವರ್ ಏಜೆಂಟ್ಗಳಿಗೂ ಸಹ ತಮ್ಮನ್ನು ಯಾರೋ ಹಿಂಬಾಲಿಸುತ್ತಿದ್ದಾರೆ ಅಂತ ಅವರಿಗೆ ಗೊತ್ತಾಗಿತ್ತು. ಆದರೆ ಅವರು ಚೀನಾ ಮಾತ್ರ ತಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ರು. ಯಾಕಂದರೆ ಅಮೆರಿಕದ ಪ್ರಕಾರ ಬಾಂಗ್ಲಾದೇಶದಲ್ಲಿ ಚೀನಾ ತನ್ನ ಬೇರನ್ನು ಗಟ್ಟಿಯಾಗಿ ಊರಿತ್ತು ಮತ್ತು ಚೀನಾದ ಹಿಡಿತ ಬಾಂಗ್ಲಾದೇಶದಲ್ಲಿದೆ ಅಂತ ಸಿಐಎ ಅಂದುಕೊಂಡಿತ್ತು. ಆದರೆ ರಷ್ಯಾ, ಚೀನಾ ಮತ್ತು ಭಾರತದ ಇಂಟೆಲಿಜೆನ್ಸ್ಗಳು ಸಿಐಎನ ಹಿಂಬಾಲಿಸ್ತಾ ಇದ್ವು. ಆದರೆ ಅಮೆರಿಕ ಮಾತ್ರ ಚೀನಾ ತನ್ನನ್ನು ಹಿಂಬಾಲಿಸ್ತಾ ಇದೆ ಅಂತ ಅಂದ್ಕೊಂಡಿತ್ತು. ಆ ಬಳಿಕ ಢಾಕಾದ ಪ್ರತಿಷ್ಠಿತ ವೆಸ್ಟಿನ್ ಹೋಟೆಲ್ ರೂಮ್ ನಂಬರ್ 808ನಲ್ಲಿ ಅಮೆರಿಕದ ಸ್ಪೆಷಲ್ ಫೋರ್ಸ್ನ ಅಧಿಕಾರಿ ಕರ್ನಲ್ ಜಾಕ್ಸನ್ ಅನುಮಾನಾಸ್ಪದ ಸಾವಾಗುತ್ತೆ. ಆ ಬಳಿಕ ಢಾಕಾದ ಇತರ ಹೋಟೆಲ್ಗಳಲ್ಲಿಯೂ ಸಹ ಇದೇ ಮಾದರಿ ಅಮೆರಿಕದ ನಾಗರಿಕರ ನಿಗೂಢ ಸಾವಾಗುತ್ತೆ. ಇವರೆಲ್ಲ ಢಾಕಾದಲ್ಲಿದ್ದುಕೊಂಡೇ ಭಾರತದಲ್ಲಿ ಅರಾಜಕತೆ ಮೂಡಿಸಲು ಹಾಗೂ ಭಾರತದಲ್ಲಿ ಸರ್ಕಾರ ಬದಲಿಸಲು ಸಂಚನ್ನು ರೂಪಿಸ್ತಾ ಇದ್ರು ಅಂತ ಈಗ ಗೊತ್ತಾಗ್ತಾ ಇದೆ. ಭಾರತ ಮತ್ತು ರಷ್ಯಾಗಳ ವಿರುದ್ಧ ಅಮೆರಿಕ ನಡೆಸುತ್ತಿರುವ ಷಡ್ಯಂತ್ರಗಳ ಕುರಿತು ಕಳೆದ 3 ವರ್ಷಗಳಿಂದ ರಷ್ಯಾ ಹಾಗೂ ಭಾರತವು ಪರಸ್ಪರ ಮಾಹಿತಿಗಳನ್ನು ಹಂಚಿಕೊಳ್ತಾ ಇವೆ. ಇದರ ಕುರಿತಾಗಿಯೇ ಮೋದಿ ಮತ್ತು ಪುಟಿನ್ ಇಬ್ಬರೇ ಖಾಸಗಿಯಾಗಿ 45 ನಿಮಿಷಗಳ ಕಾಲ ವಿಷಯಗಳನ್ನು ಹಂಚಿಕೊಂಡಿದ್ರು ಎನ್ನುವುದು ಗೊತ್ತಾಗ್ತಾ ಇದೆ. ಆದ್ದರಿಂದಲೇ ಭಾರತಕ್ಕೆ ಹಿಂತಿರುಗಿದ ಬಳಿಕ ಮೋದಿಯವರು ಸೆಮಿಕಾನ್ ಇಂಡಿಯಾದಲ್ಲಿ ಮಾತನಾಡುತ್ತಾ, ನಾನು SCO ಶೃಂಗಸಭೆಯಲ್ಲಿ ಭಾಗವಹಿಸಲು ಹೋಗಿದ್ದಕ್ಕೆ ಚಪ್ಪಾಳೆ ತಟ್ತಾ ಇದ್ದೀರಾ, ಇಲ್ಲವೇ ಸುರಕ್ಷಿತವಾಗಿ ಭಾರತಕ್ಕೆ ಮರಳಿ ಬಂದಿದ್ದಕ್ಕೆ ಚಪ್ಪಾಳೆ ತಟ್ತಾ ಇದ್ದೀರಾ ಅಂತ ಯಾಕಾಗಿ ಕೇಳಿದ್ರು ಅಂತ ಈಗ ಗೊತ್ತಾಗ್ತಾ ಇದೆ.
कल रात ही मैं जापान और चीन की यात्रा करके वापस लौटा हूं।
आप गया था इसकी ताली बजा रहे हो कि आया हूं इसकी ताली बजा रहे हो?
ಆದರೆ ಅಮೆರಿಕ ಮಾತ್ರ ಕರ್ನಲ್ ಜಾಕ್ಸನ್ ಸಾವು ಸ್ವಾಭಾವಿಕವಾಗಿ ಆಗಿದ್ದು ಅಂತ ಹೇಳ್ಕೊಳ್ತಾ ಇದೆ. ಯಾವುದೇ ಮರಣೋತ್ತರ ಪರೀಕ್ಷೆಗೂ ಅವಕಾಶ ನೀಡದೆ ಮೃತದೇಹವನ್ನು ಅಮೆರಿಕಕ್ಕೆ ಅರ್ಜೆಂಟಾಗಿ ತರಿಸಿಕೊಂಡಿದೆ. ಬಾಂಗ್ಲಾ ಸೇನೆಗೆ ತರಬೇತಿ ನೀಡಲು ಬಂದಿದ್ದ ಕರ್ನಲ್ ಜಾಕ್ಸನ್ ಹಾಗೂ ಕನ್ಸಲ್ಟೆನ್ಸಿ ಮತ್ತು ಬಿಸ್ನೆಸ್ ವೀಸಾದಲ್ಲಿ ಬಾಂಗ್ಲಾದೇಶದಲ್ಲಿದ್ದ ಇನ್ನಿತರ ಅಮೆರಿಕನ್ ಪ್ರಜೆಗಳು ಸ್ವಾಭಾವಿಕವಾಗಿಯೇ ಸಾವಿಗೀಡಾಗಿದ್ದಾರೆ ಅಂತ ಅಮೆರಿಕ ಹೇಳ್ತಾ ಇದೆ. ಆದರೆ ಅವರ ಉದ್ದೇಶ ಮಾತ್ರ ಭಾರತದಲ್ಲಿ ಅರಾಜಕತೆ ಸೃಷ್ಟಿ ಮಾಡಿ ಸರ್ಕಾರವನ್ನು ಬದಲಿಸುವುದು ಅಂತ ಸ್ಪಷ್ಟವಾಗಿದೆ. ಬಾಂಗ್ಲಾದೇಶದಲ್ಲಿ ಈಗ ನಡೆಯುತ್ತಿರುವ ಬೆಳವಣಿಗೆಗಳನ್ನು ನೋಡಿದ್ರೆ ಅಲ್ಲಿನ ಭಾರತ ವಿರೋಧಿ ನೀತಿಗಳಿಂದ ಜಮಾತೆ ಇಸ್ಲಾಮಿಯು ಬಲವಾದ ಹಿಡಿತವನ್ನು ಹೊಂದ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಅಲ್ಲದೆ ಬಾಂಗ್ಲಾ ಮತ್ತು ಮಯನ್ಮಾರ್ ಗಡಿಗಳಲ್ಲಿ ಅಕ್ರಮ ನುಸುಳುವಿಕೆಯನ್ನು ಹೆಚ್ಚಿಸ್ತಾ ಇರೋದು, ಬಾಂಗ್ಲಾ ಮತ್ತು ಮಯನ್ಮಾರ್ ಮೂಲಕ ಖೋಟಾ ನೋಟುಗಳನ್ನು ರವಾನಿಸಿ ಭಾರತದ ಆರ್ಥಿಕ ವ್ಯವಸ್ಥೆಯನ್ನು ಹಾಳುಗೆಡವುವುದು ಹಾಗೂ ಅಲ್ಲಿನ ಮಿಷನರಿಗಳನ್ನು ಬಳಸಿಕೊಂಡು ISI ಮೂಲಕ ಈಶಾನ್ಯ ರಾಜ್ಯಗಳಲ್ಲಿ ಅಪಾರ ಪ್ರಮಾಣದಲ್ಲಿ ಮಾದಕ ವಸ್ತುಗಳು ಮತ್ತು ಅಕ್ರಮ ಶಸ್ತ್ರಾಸ್ತ್ರಗಳನ್ನು ರವಾನಿಸುತ್ತಿರುವುದು, ಇದೆಲ್ಲದರ ಹಿಂದೆ ಈಗ ಅಮೆರಿಕದ CIA ಕಾರ್ಯನಿರ್ವಹಿಸ್ತಾ ಇರೋದು ಗೊತ್ತಾಗ್ತಾ ಇದೆ. ಇದರ ಮೂಲಕ ಭಾರತದಲ್ಲಿ ನಾಗರಿಕ ದಂಗೆಗಳನ್ನು ಪ್ರೋತ್ಸಾಹಿಸುವುದು, ಅದರ ಮೂಲಕ ದೇಶದಲ್ಲಿ ಅರಾಜಕತೆಯನ್ನು ಮೂಡಿಸಿ ಸರ್ಕಾರವನ್ನು ಬದಲಿಸುವುದು, ಸಾಧ್ಯವಾದರೆ ಆಡಳಿತ ಪಕ್ಷದ ಮುಖ್ಯಸ್ಥನನ್ನು ಹತ್ಯೆ ಮಾಡುವ ಸಂಚನ್ನು ನಿರಂತರವಾಗಿ ನಡೆಸಲಾಗ್ತಾ ಇದೆ. ಇದೀಗ ಅಮೆರಿಕ ಭಾರತದ ವಿರುದ್ಧ ಇನ್ನೂ ಹೆಚ್ಚಿನ ಷಡ್ಯಂತ್ರಗಳನ್ನು ನಡೆಸ್ತಾ ಇದೆ. ಅದರ ಪ್ರಕಾರ ಅಮೆರಿಕ ಮೂರು ರೀತಿಯ ಯೋಜನೆಯನ್ನು ಹೊಂದಿರುತ್ತೆ. ಮೊದಲನೆಯದಾಗಿ, ಒಂದು ದೇಶದಲ್ಲಿ ತನ್ನದೇ ಆದ ಸಂಪರ್ಕ ಜಾಲವನ್ನು ಹೊಂದುವುದು, ಅಂದರೆ ಅದನ್ನು ಇಕೋಸಿಸ್ಟಮ್ ಅಂತ ಕರೀತಾರೆ. ಅದರ ಮೂಲಕ ನಾಗರಿಕ ಸಮಾಜದಲ್ಲಿ ತನ್ನ ಅಸ್ತಿತ್ವವನ್ನು ಹೊಂದಿ ಹಿಡಿತವನ್ನು ಸಾಧಿಸುವುದು. ಎರಡನೆಯದಾಗಿ, ತಾನು ಸೃಷ್ಟಿಸಿಕೊಂಡಿರುವ ಇಕೋಸಿಸ್ಟಮ್ ಮೂಲಕ ಸ್ಥಳೀಯ ಸಂಸ್ಥೆಗಳನ್ನು ಬಳಸಿಕೊಂಡು ಅದರ ಮೂಲಕ ಹೋರಾಟಗಳನ್ನು ನಡೆಸಿ ಗಲಭೆಗಳನ್ನು ಎಬ್ಬಿಸಿ ದೇಶದಲ್ಲಿ ಅರಾಜಕತೆ ತಲೆದೋರುವಂತೆ ಮಾಡಿ ಜಾಗತಿಕ ಮಟ್ಟದಲ್ಲಿ ಅದನ್ನು ಪ್ರಚಾರ ಮಾಡುವುದು. ಮೂರನೆಯದಾಗಿ, ಅರಾಜಕತೆಯನ್ನು ಸೃಷ್ಟಿ ಮಾಡುವುದರ ಮೂಲಕ ಆ ದೇಶದಲ್ಲಿ ಸರ್ಕಾರವನ್ನು ಬದಲಿಸುವುದು, ಸಾಧ್ಯವಾಗದೇ ಇದ್ದಾಗ ಸರ್ಕಾರ ನಡೆಸುತ್ತಿರುವ ಪ್ರಮುಖ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡುವುದು. ಇದನ್ನು ಹಲವು ಬಾರಿ ಅಮೆರಿಕ ಪ್ರಪಂಚದಾದ್ಯಂತ ಮಾಡಿ ತೋರಿಸಿದೆ. ಭಾರತ ಸರ್ಕಾರ ನೂರಾರು ವಿದೇಶಿ NGOಗಳನ್ನು ನಿಷೇಧಿಸಿ ಅವುಗಳ ಅಕ್ರಮ ವಿದೇಶಿ ದೇಣಿಗೆಗಳ ವಿರುದ್ಧ ಕ್ರಮ ಕೈಗೊಂಡಿದ್ದು, ಅಮೆರಿಕ ಭಾರತದಲ್ಲಿ ನಿರ್ಮಿಸಿದ ಇಕೋಸಿಸ್ಟಮ್ ಅನ್ನು ಮೋದಿ ಸರ್ಕಾರ ನಾಶ ಮಾಡಿದೆ. ಇದಕ್ಕಾಗಿ ಹಲವಾರು ರೀತಿಯಲ್ಲಿ ಭಾರತವನ್ನು ಮುಗಿಸಲು ಅಮೆರಿಕ ಹರಸಾಹಸ ಪಡುತ್ತಿದೆ. ಭಾರತದ ಇಂಟೆಲಿಜೆನ್ಸ್ ಇದೀಗ ಅಮೆರಿಕದ ಎಲ್ಲ ಪ್ರಯತ್ನಗಳನ್ನು ವಿಫಲಗೊಳಿಸುತ್ತಾ ಬಂದಿದೆ. ಮುಂದಿನ ದಿನಗಳಲ್ಲಿ ದೇಶದ ವಿರುದ್ಧ ಮತ್ತು ಮೋದಿಯವರ ವಿರುದ್ಧ ಇನ್ನಷ್ಟು ಷಡ್ಯಂತ್ರಗಳು ನಡೆಯುವ ಸಾಧ್ಯತೆಗಳು ಹೆಚ್ಚಾಗಬಹುದು. ದೆಹಲಿಯಲ್ಲಿ ನಡೆದಿದ್ದ ನಕಲಿ ರೈತರ ಹೋರಾಟಗಳೇ ಇರಬಹುದು, ಮಣಿಪುರದಲ್ಲಿ ನಡೆಯುತ್ತಿದ್ದ ಗಲಭೆಗಳೇ ಇರಬಹುದು ಹಾಗೂ ದೇಶದಲ್ಲಿ RSS ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರಗಳೇ ಇರಬಹುದು. ಭಾರತೀಯರು ವಿದೇಶಿ ಶಕ್ತಿಗಳ ಷಡ್ಯಂತ್ರಗಳ ವಿರುದ್ಧ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಸ್ನೇಹಿತರೆ, ಇದಿಷ್ಟು ಇಂದಿನ ವಿಚಾರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್.